Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ shunti ತಂಬಳಿಯನ್ನ ಹೇಗೆ ಮಾಡೋದಂತ ನೋಡೋಣ. ಬೇಕಾಗುವ ಪದಾರ್ಥಗಳು: shunti ಒಂದು ಈ ಸೈಜ್ನದ್ದು ಈ ಇಷ್ಟು ಪೀಸು, ಕರ್ಬೇವಿನ ಸೊಪ್ಪು ಒಂದು ಎರಡು ಮೂರು ಎಸಲಿನಷ್ಟು, ಮೆಣಸು ಒಂದು ಹತ್ತರಿಂದ ಹದಿನೈದು, ಜೀರಿಗೆ ಒಂದು ಟೀ ಸ್ಪೂನು, ತೆಂಗಿನಕಾಯಿ ತುರಿ ಅರ್ಧ ಕಪ್ಪು, ಉಪ್ಪು ಒಂದು ಟೀ ಸ್ಪೂನ್ನಷ್ಟು. ನಾನಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೀನಿ. ಮೊಸರು ಅರ್ಧ ಕಪ್ನಷ್ಟು, ನೀರು ನೀವು ಥಿಕ್ನೆಸ್ ನೋಡಿ ಹಾಕ್ಕೊಳ್ಳಿ, ಒಂದು ಕಾಲು ಕಪ್ನಷ್ಟು ಇಟ್ಕೊಳ್ಳಿ. ಒಗ್ಗರಣೆಗೆ ತುಪ್ಪ ಹಾಗೂ ನಿಮಗೆ ಈ ಶುಂಠಿನ ಹುರಿಲಿಕ್ಕೆ ತುಪ್ಪ ಎರಡು ಟೀ ಸ್ಪೂನ್ನಷ್ಟು, ಸಾಸಿವೆ ಕಾಲು ಟೀ ಸ್ಪೂನ್ನಷ್ಟು, ಜೀರಿಗೆ ಅರ್ಧ ಟೀ ಸ್ಪೂನ್ನಷ್ಟು. ಶುಂಠಿನ ಹೀಗೆ ಸಣ್ಣದಾಗಿ ಹೆಚ್ಕೊಳ್ಳಿ, ಈ ಸೈಜ್ನಲ್ಲಿ ಸಣ್ಣಕ್ಕೆ ಹೆಚ್ಕೊಳ್ಳಿ. ಒಂದು ಬಾಣಲೆನ ಒಲೆ ಮೇಲೆ ಇಟ್ಟು ಸ್ಟವ್ ಆನ್ ಮಾಡಿ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಕಾದ್ಮೇಲೆ ಮೆಣಸು ಹಾಕಿ, ಹಾಗೆ ಜೀರಿಗೆ ಹಾಕಿ. ಈ ಮೆಣಸು ಜೀರಿಗೆ ಸ್ವಲ್ಪ ಪಟಪಟ ಆದಮೇಲೆ shunti ಹೆಚ್ಚಿದ್ದನ್ನು ಹಾಕಿ, ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ. shunti ಘಮ ಬರುವವರೆಗೆ ಹುರಿರಿ. ನೋಡಿ, ಈಗ shunti ಕೂಡ ಸ್ವಲ್ಪ ಗರಿ ಗರಿ ಆಗಿದೆ. ಒಂದು ಎರಡರಿಂದ ಮೂರು ನಿಮಿಷದಷ್ಟು ಹುರಿರಿ. shunti ಚೆನ್ನಾಗಿ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿದ ತಕ್ಷಣ ಈ ಕಾಯಿ ತುರಿನೂ ಹಾಕಿ ಮಿಕ್ಸ್ ಮಾಡಿ. ಈ ಶುಂಠಿದು ಈ ಮಿಕ್ಸ್ ತಣ್ಣಗಾದ್ಮೇಲೆ ಜಾರಿಗೆ ಹಾಕಿ ಸಣ್ಣಗೆ ರುಬ್ಬಬೇಕು. ಇದು ಸ್ವಲ್ಪ ಪುಡಿ ಆದಮೇಲೆ ನಾವು ಕಲ್ಲುಪ್ಪು ತಗೊಂಡಿದ್ದರಿಂದ ಕಲ್ಲುಪ್ಪನ್ನು ಇದಕ್ಕೆ ಹಾಕಿ ರುಬ್ಬೋಣ. ಸ್ವಲ್ಪ ನೀರು ಹಾಕಿ, ನಾವಿಲ್ಲಿ ಮೊಸರು ತಗೊಂಡಿದ್ರಿಂದ ಮೊಸರನ್ನು ಇದಕ್ಕೆ ಹಾಕಿ ಒಂದ್ಸಲ ರುಬ್ಬೋಣ. ಯಾಕಂದ್ರೆ ಮಜ್ಜಿಗೆ ಆದ್ರೆ ಹಾಗೇನೆ ಹಾಕ್ಬಿಡ್ಬೋದು ನೀವು, ಮೊಸರು ಅಂದ್ರೆ ಮಧ್ಯ ಮಧ್ಯದಲ್ಲಿ ಕೆನೆ ಕೆನೆ ಎಲ್ಲ ಇರತ್ತೆ, ಆದ್ರಿಂದ ಒಂದ್ಸಲ ರುಬ್ಬಿ ಬಿಡೋಣ. ರುಬ್ಬಿ ಆದ್ಮೇಲೆ ಇದನ್ನ ಒಂದು ಬೌಲಿಗೆ ತೆಗೀರಿ. ಹಾಗೆ ಇದನ್ನ ಕ್ಲೀನಾಗಿ ಒಂದ್ಸಲ ಮಿಕ್ಸ್ ಮಾಡಿ ತೆಗೆದ್ಬಿಡಿ. ಸ್ಟವ್ ಆನ್ ಮಾಡಿ ಒಂದು ಪುಟ್ಟ ಒಗ್ಗರಣೆ ಸೌಡಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಪಟಪಟ ಅಂತ ಇದೆ ನೋಡಿ, ಜೀರಿಗೆ ಹಾಕಿ ಸ್ಟವ್ ಆಫ್ ಮಾಡಿಬಿಡಿ. ಈ ಒಗ್ಗರಣೆನ ತಂಬ್ಳಿಗೆ ಹಾಕಿ. ಈ ತಂಬ್ಳಿ ಇಷ್ಟು ತಿಕ್ಕಾಗಿದ್ರೆ ಸಾಕು. ನೋಡಿದ್ರಲ್ಲ shunti ತಂಬ್ಳಿನ ಹೇಗೆ ಮಾಡೋದು ಅಂತ ಹೇಳಿ. ನೀವು ಇದನ್ನ ಅನ್ನದ ಜೊತೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಈ ಥರನೇ ನಿಮ್ಮನೇಲೂ ಕೂಡ ಈ shunti ತಂಬ್ಳಿನ ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯನ ನಮಗೆ ತಿಳಿಸಿ. ನಮಸ್ಕಾರ.